ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಮೀನರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಲ್ಲಿ ಕೆಲವಷ್ಟು ಪ್ರಭಾವವನ್ನ ತೋರಿಸ್ತಾ ಇದ್ದಾರೆ. ಆ ಕಾರಣದಿಂದ ಕೆಲವಷ್ಟು ರಾಶಿಗಳಿಗೆ ಶುಭ ಯೋಗ ತರ್ತಾ ಇದ್ದಾರೆ, ಕೆಲವಷ್ಟು ದ್ವಾದಶ ರಾಶಿಗಳಿಗೆ ಪರೀಕ್ಷೆಗಳನ್ನು ನೀಡ್ತಾ ಇದ್ದಾರೆ. ಆ ಕಾರಣದಿಂದ ಈ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ಹಿಂದಿನ ವಿಡಿಯೋಗಳಲ್ಲೇ ತಿಳ್ಕೊಂಡಿದ್ದೇವೆ. ಮತ್ತೆ ಈ ರೀತಿ ಪ್ರಭಾವ ಬೀರುವಂತಹ ಈ ರಾಶಿಗಳಿಗೆ ಮತ್ತೆ ಪರಿಹಾರಗಳು ಏನ್ ಮಾಡ್ಕೋಬೇಕು, ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಶನಿ ಬೀಳಿಸುವಂತಹ ಈ ಪರಿಣಾಮಗಳನ್ನ ಎದುರಿಸಬಹುದು, ಕೊಡುವಂತಹ ಫಲಗಳನ್ನ ನಾವು ಧೈರ್ಯವಾಗಿ ಎದುರಿಸಬಹುದು, ಒಂದು ಕ ಸ್ವಲ್ಪ ಮಟ್ಟಿಗೆ ನಮಗೆ ಸುಧಾರಣೆ ಯಾವ ರೀತಿ ಸಿಗುತ್ತೆ ಅಂತ ನೋಡೋದಾದ್ರೆ, ಶನಿ ಕರ್ಮಕಾರಕನಾಗಿರ್ತಾನೆ. ನಮ್ಮ ಕರ್ಮದ ಮೇಲೆ ತಿಳಿಯೋದೋ ತಿಳಿದೋ ಮಾಡಿರುವಂತಹ ಕೆಲವು ತಪ್ಪುಗಳಿಗೆ ಆ ಶಿಕ್ಷೆನ ನಾವು ಖಂಡಿತವಾಗಿ ಅನುಭವಿಸಲೇಬೇಕಾಗಿರುತ್ತೆ. ಆ ಕಾರಣದಿಂದ ಶನಿ ಕೆಲವಷ್ಟು ಸಂದರ್ಭಗಳಲ್ಲಿ ಈ ಸಮಸ್ಯೆಗಳನ್ನು ಅಂತ ಹೇಳೋದಕ್ಕಿಂತ ಪರೀಕ್ಷೆಗಳಂತ ಹೇಳುವುದು ಮುಖ್ಯವಾಗಿರುತ್ತೆ. ಈ ತಾಳ್ಮೆಯನ್ನ ಪರೀಕ್ಷೆ ಮಾಡಲು, ನಮ್ಮ ಹಣಕಾಸಿನ ಸ್ಥಿತಿಗಳಲ್ಲಿ ಪರೀಕ್ಷೆಗಳ ಮಾಡಲು, ಇಲ್ಲ ಕೆಲಸ ಕಾರ್ಯಗಳಲ್ಲಿ ಪರೀಕ್ಷೆಗಳನ್ನು ಮಾಡಲು ಈ ಶನಿ ಭಗವಾನ ಸಾಕಷ್ಟು ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಅಷ್ಟು ಒಳ್ಳೇದು ಮಾಡಲ್ಲ, ಅಷ್ಟು ಕೆಟ್ಟದ್ದು ಮಾಡಲ್ಲ. ಕರ್ಮಕಾರಕ ಆಗಿರುವಂತಹ ಶನಿ ಭಗವಾನ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಪ್ರಭಾವವನ್ನು ಬೀಳಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀವಿ. ಈಗ ಯಾವ ನಕ್ಷತ್ರದವರಿಗೆ ಯಾವ ರೀತಿ ಅನುಕೂಲವಾಗ್ತಾ ಇದೆ, ಏನು ಪರಿಹಾರಗಳು ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋದ್ರಲ್ಲಿ ಮುಂದಿನದಾಗಿ ಮೇಷರಾಶಿ ಜಾತಕರಿಗೆ ಶನಿ ಬದಲಾವಣೆ ನಂತರ ಹನ್ನೆರಡನೇ ಭಾವದಲ್ಲಿ ವ್ಯಯ ಭಾವದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಇವರಿಗೆ ಸಾಡೆ ಸಾತಿನ ಸಮಸ್ಯೆ ಶುರುವಾಗುತ್ತೆ, ಸಾಡೆ ಸಾತಿನ ಆತಂಕ ಶುರುವಾಗುತ್ತೆ. ತುಂಬಾ ಜನ ಭಯಕ್ಕೀಡಾಗಿದ್ದಾರೆ. ಯಾವ ರೀತಿ ಸಮಸ್ಯೆಗಳಿರುತ್ತೋ, ಯಾವ ರೀತಿ ಪ್ರಾಬ್ಲಮ್ಸ್ ಇರುತ್ತೋ, ಯಾವ ಪರೀಕ್ಷೆಗಳನ್ನು ಎದುರಿಸಬೇಕು ಅಂತ ತುಂಬಾ ಆತಂಕಕ್ಕೊಳಗಾಗಿದ್ದಾರೆ. ಆದ್ರೆ ನಾನು ಹೇಳುವಂತಹ ಈ ಸರಳವಾದ ಸುಲಭ ಪರಿಹಾರಗಳಿಂದ ನೀವು ಸಾಕಷ್ಟು ಶುಭ ವಿಷಯಗಳನ್ನ ಪಡೆಯಬಹುದು ಮೇಷರಾಶಿಯವರು. ಮುಖ್ಯವಾಗಿ ಹನ್ನೆರಡನೇ ಭಾವ ವ್ಯಯ ಭಾವದಲ್ಲಿ ಸಂಚಾರ ಮಾಡ್ತಾ ಮತ್ತು ಇವರ ಅದ್ಭುತವಾದಂತಹ ದೃಷ್ಟಿ ಆರು ಒಂಬತ್ತು ಮೂರು ಈ ಸ್ಥಾನಗಳ ಮೇಲೂ ಬೀಳ್ತಾ ಇರುತ್ತೆ. ಈ ಸ್ಥಾನಗಳಲ್ಲಿ ಬರುವಂತಹ ಫಲಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಮೇಷ ರಾಶಿಯಲ್ಲಿ ಬರುವಂತಹ ಅಶ್ವಿನಿ ನಾಲ್ಕು ಪಾದಗಳು, ನಾಲ್ಕು ಪಾದಗಳಲ್ಲಿ ಜನಿಸಿದವರು ಅಶ್ವಿನಿ ನಕ್ಷತ್ರಕ್ಕೆ ಬರ್ತಾರೆ. ಅಶ್ವಿನಿ ನಕ್ಷತ್ರದವರಿಗೆ ಸ್ವಲ್ಪ ಯಾವ ರೀತಿ ಇರುತ್ತೆ ಅಂದ್ರೆ, ಈ ಸಾಡೆ ಸಾತಿನ ಸಮಸ್ಯೆ ಈ ಸಂದರ್ಭದಲ್ಲಿ ಅನಾವಶ್ಯಕವಾದ ವಿವಾದಗಳು, ಅನಾವಶ್ಯಕವಾಗಿ ಮನಸ್ಪರ್ಧೆಗಳು, ವಾಗ್ವಿವಾದಗಳು ನಡೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳಾಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನ ಭರಣಿ ನಕ್ಷತ್ರದ ನಾಲ್ಕು ಪಾದಕಗಳವರಿಗೆ ಸ್ವಲ್ಪ ಮಾನಸಿಕ ಚಿಂತೆ, ಬೇಡದೆ ಇರುವಂತಹ ವಿಚಾರಗಳ ಬಗ್ಗೆ ವಿಚಾರ ಮಾಡೋದು, ಚಿಂತೆ ಮಾಡೋದು ಮತ್ತು ಮಾನಸಿಕವಾದ ಒಂದರ ಭಯ, ಆತಂಕ ಅನ್ನೋದು ಹಮ್ಮಿಕೊಂಡಿರುತ್ತೆ. ಇನ್ನ ಕೃತಿಕಾ ನಕ್ಷತ್ರದ ಒಂದೇ ಒಂದು ಪಾದ, ಮೊದಲನೇ ಪಾದದಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಶತ್ರುಗಳ ಮೇಲೆ, ಇವ್ರಿಗೆ ಮಾತ್ರ ಚೆನ್ನಾಗಿದೆ. ಶತ್ರುಗಳು ಅಂದ್ರೆ ಶತ್ರುಗಳ ತರ ಬರುವಂತಹ ಕಷ್ಟಗಳ ಮೇಲೆ ಮೇಲ್ಗೈ ಸಾಧೆ ಸಾಧ ಮೇಲ್ಗೈ ಸಾಧಿಸ್ತಾರೆ. ಸ್ವಲ್ಪಷ್ಟು ಮಟ್ಟಿಗೆ ಯಶಸ್ಸನ್ನ ಕಾಣ್ತಾರೆ ಕೃತಿಕಾ ನಕ್ಷತ್ರದವರು. ಮತ್ತೆ ಈ ಸಾಡೆ ಸಾತಿನ ವೆದೆಯಲ್ಲಿ ಯಾವ ರೀತಿ ಪರಿಹಾರ ಮಾಡ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ, ಯಾವ ರೀ ಯಾವ ಪರಿಹಾರಗಳಿಂದ ಅದು ಸೂಕ್ಷ್ಮ, ಸುಲಭ, ಸರಳವಾದಂತಹ ಪರಿಹಾರಗಳಾಗಿರುತ್ತೆ. ಇದಕ್ಕೇನ್ ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡ್ಬೇಕು ಅಂತ ಇಲ್ಲ. ಮನ ನಿಷ್ಠೆಯಿಂದ ನಾವು ನಮ್ಮ ಕಷ್ಟಗಳನ್ನ ಬಗೆಹರಿಸಲು ನಾವೇನ್ ಮಾಡ್ಬೇಕು, ಈಗ ಹೇಳ್ತಾ ಇರೋಂತಹ ಪರಿಹಾರಗಳನ್ನ ನಿಷ್ಠೆಯಿಂದ ನೀವು ಮಾಡಿದ್ದರಲ್ಲಿ ಖಂಡಿತವಾಗಿಯೂ ಕಂಟಕ ಶನಿಯಿಂದ, ಶನಿ ಕಡೆಯಿಂದ ಬರುವಂತಹ ಸಮಸ್ಯೆಗಳನ್ನ ಎದುರಿಸಬಹುದು. ಸಾಕಷ್ಟು ಮಟ್ಟಿಗೆ ಸುಧಾರಣೆಯಾಗುತ್ತೆ, ನಿಮ್ಮ ಮಾರ್ಗವು ಸುಗಮವಾಗುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಈ ಶನಿವಾರದ ದಿನ ಪ್ರತ್ಯೇಕವಾಗಿ ನೀವು ಶಿವಾರಾಧನೆ ಮಾಡುವುದು ಉತ್ತಮ. ಶಿವನನ್ನ ಎಷ್ಟು ಪೂಜೆ ಮಾಡ್ತೀರೋ, ಶಿವನನ್ನ ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟರ ಮಟ್ಟಿಗೆ ನಿಮಗೆ ಶನಿ ಕೊಡುವಂತಹ ಕಂಟಕಗಳಾಗಿರ್ಲಿ, ದೋಷಗಳಾಗಿರ್ಲಿ ಕಮ್ಮಿ ಆಗ್ತಾ ಇರುತ್ತೆ. ಜಲದಿಂದ ಅಭಿಷೇಕ ಮಾಡುವುದು, ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು, ಇನ್ನ ಎಳ್ಳಿನ ಎಣ್ಣೆಯ ದೀಪವನ್ನ ಈ ಶನಿಗ್ರಹ, ಈ ಶಿವಾರಾಧನೆ ಶಿವಾಲಯದಲ್ಲಿ ನೀವು ಹಚ್ಚಿಸುವುದರಿಂದ, ಬೆಳಕುವುದರಿಂದ ನಿಮಗೆ ಶನಿಕಾಟ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ಆ ಪರಮೇಶ್ವರನಿಗೆ ವೀಳ್ಯದೆಲೆಯಲ್ಲಿ ತಾಂಬೂಲ ಹೆಂಗು ನಾವು ಕೊಡ್ತೀವಲ್ವಾ, ಈ ವೀಳ್ಯದೆಲೆಯಲ್ಲಿ ಬೆಲ್ಲವನ್ನು ನೈವೇದ್ಯವಾಗಿಟ್ಟು ಶಿವಾರಾಧನೆ ಮತ್ತು ಶಿವನಿಗೆ ಜಲಾಭಿಷೇಕ ಮತ್ತು ಎಳ್ಳೆ ಎಣ್ಣಿನ ದೀಪ, ಆ ದೀಪಾರಾಧನೆ ನಂತರ ವೀಳ್ಯದೆಲೆಯಲ್ಲಿ ನೀವು ಬೆಲ್ಲವನ್ನು ನಿವೇದನ ಮಾಡಬೇಕು. ಎಷ್ಟು ದಿನ ಮಾಡಬೇಕು? ನಲವತ್ತೊಂದು ದಿನಗಳ ಕಾಲ ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಸಾಕಷ್ಟು ಈ ಶನಿಕಾಟದಿಂದ, ಶನಿ ಕೊಡುವಂತಹ ಸಮಸ್ಯೆಗಳಿಂದ ಸುಧಾರಣೆ ಸಿಗುತ್ತೆ. ಮತ್ತು ಪ್ರತಿನಿತ್ಯವೂ ನೀವು ಪಂಚಾಕ್ಷರಿ ಮಂತ್ರವನ್ನ, ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನ ನೂರೆಂಟು ಬಾರಿ ಜಪಿಸಬೇಕು. ಜಪಿಸಿದರಲ್ಲಿ ನಿಮಗೆ ಈ ಶನಿ ಕೊಡುವಂತಹ ಸಮಸ್ಯೆಗಳಿಂದ, ಪರೀಕ್ಷೆಗಳಿಂದ ನೀವು ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗಬಹುದು. ಮತ್ತು ಈ ಶನಿ ಸಾಡೆ ಸಾತಿನ ದಶೆಯಲ್ಲಿ ಸ್ವಲ್ಪ ಅಪಮೃತ್ಯು ದೋಷಗಳು, ಅನಾವಶ್ಯಕ ಅಪಘಾತಗಳಾಗುವುದು, ಇಲ್ಲ ಅನಾರೋಗ್ಯ ಸಮಸ್ಯೆಗಳು ಕಾಡುವುದು, ಇಲ್ಲ ಯಾವುದೋ ಒಂಥರ ಮನಸ್ಸಿನಲ್ಲಿ ಆತಂಕ ಇರುತ್ತೆ. ಆ ಸಮಯದಲ್ಲಿ ನೀವು ಮಹಾಮೃತ್ಯುಂಜಯ ಮಂತ್ರವನ್ನ ಜಪ ಮಾಡ್ಬೇಕಾಗುತ್ತೆ ನೂರ ಎಂಟು ಬಾರಿ. ಮಹಾಮೃತ್ಯುಂಜಯ ಮಂತ್ರ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕುಮ ಬಂಧನ ಮೃತ್ಯುಂ ಕ್ಷೀಯಮಾಮೃತಾತ್ ಅನ್ನುವಂತಹ ಮಹಾಮೃತ್ಯುಂಜಯ ಮಂತ್ರವನ್ನ ಜಪವನ್ನ ನೀವು ಪಠನೆ ಮಾಡಿದರಲ್ಲಿ ಈ ಶನಿ ಕೊಡುವಂತಹ ದೋಷ ಪರಿಹಾರವಾಗುವುದಕ್ಕೆ ಕಾರಣವಾಗುತ್ತೆ. ಇನ್ನ ಶನಿವಾರ ಪೂಜೆ ಅಂತ ಮಾಡ್ಬೇಕಾಗಿರುತ್ತೆ. ಶನಿವಾರ ದಿನ ಶಿವಲಿಂಗಕ್ಕೆ ಪಂಚಾಮೃತಾಭಿಷೇಕ ಮಾಡಿಸುವುದರಲ್ಲಿ ಪಂಚಾಮೃತಾಭಿಷೇಕ ಮಾಡಿಸಿ ಈ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ನೀವು ನೈವೇದ್ಯವಾಗಿ ಕೊಟ್ಟು ಈ ರೀತಿ ಮಾಡಿಸಿದ್ರಲ್ಲೂ ಇದೊಂದು ಪರಿಹಾರ ಆಗಿರುತ್ತೆ. ಈ ತರ ಮಾಡಿದ್ರು ನಿಮ್ಗೆ ಶನಿಕಾಟದಿಂದ ಮುಕ್ತಿಯಾಗುತ್ತೆ. ಆ ಯಾವ ತರ ನಿಯಮ ನಿಷ್ಠೆಯಿಂದ ಇರ್ಬೇಕು ಅಂದ್ರೆ, ಮುಖ್ಯವಾಗಿ ನೀವು ಯಾವಾಗ ನೀವು ಶಿವಾರಾಧನೆ ಮಾಡ್ತೀರಾ, ಶಿವನಿಗೆ ಅಭಿಷೇಕ ಮಾಡ್ತೀರಾ ಆ ಅನ್ನುವಂತಹ ಸಂದರ್ಭದಲ್ಲಿ ಈ ಜಾತಕರು ಉಪವಾಸ ನಿಯಮವನ್ನ ಪಾಲಿಸ್ಬೇಕಾಗಿರುತ್ತೆ, ಉಪವಾಸ ಇರಬೇಕಾಗಿರುತ್ತೆ. ಮುಖ್ಯವಾಗಿ ಆ ದಿನವು ಮದ್ಯ ಮಾಂಸಗಳನ್ನು ನೀವು ಯಾವುದೇ ರೀತಿಯಲ್ಲಿ ತಗೋಬಾರ್ದು, ತುಂಬಾ ನಿಷ್ಠೆಯಿಂದ ಇರ್ಬೇಕಾಗಿರುತ್ತೆ. ಬ್ರಹ್ಮ ಮುಖ್ಯವಾಗಿ ಕೋಪತಾಪಗಳಿಗೆ ಆವೇಶಕ್ಕೀಡಾಗಬಾರದು, ಸುಳ್ಳನ್ನು ಹೇಳಬಾರದು, ಅಧರ್ಮವನ್ನು ಹೇಳಬಾರದು, ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರದು. ಈ ರೀತಿ ಶಿವನಿಗೆ ಅಭಿಷೇಕ ಮಾಡುವಂತಹ ಈ ದಿನವು ಈ ರೀತಿ ನಿಯಮ ನಿಷ್ಠೆಗಳಿಂದ ನಿಮಗೆ ನೀವು ಮಾಡಿಕೊಂಡರೆ ಶನಿ ಕೊಡುವಂತಹ ಶನಿ ಅನುಗ್ರಹ ಆಗುವಂತಹ ಸಾಧ್ಯತೆ ಇರುತ್ತೆ. ಇನ್ನ ದಾನ ಮಾಡಬೇಕು ಅಂದ್ರೆ ಯಾವ ನೀವು ಶನಿವಾರದ ದಿನ ಹಸಿವುಗೊಂಡವರಿಗೆ, ಹಸಿವಿನಲ್ಲಿರುವಂತಹ ಅವರಿಗೆ ಅನ್ನದಾನ ಮಾಡುವುದು. ಇನ್ನೇನು ಬಿಸಿಲು ಕಾಲ ಬರ್ತಾ ಇದೆ, ಬಹಳ ಜನಕ್ಕೆ ತುಂಬಾ ತೊಂದರೆಯಲ್ಲಿ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಂತವರಿಗೆ ನೀರಿನ ಬಾಟ್ಲ್ ಕೊಡೋದಾಗಿರ್ಲಿ, ಇಲ್ಲ ಅವರಿಗೆ ಕಾಲಿಗೆ ಚಪ್ಪಲು ಚಪ್ಪಲಿ ಕೊಡ್ಸೋದಾಗಿರ್ಲಿ, ಮತ್ತು ಈ ಛತ್ರಿ ಕೊಡ್ಸೋದಾಗಿರ್ಲಿ, ಈ ಯಾರು ಇಲ್ದೇ ಇರ್ತಾರೋ ಅಂತವ್ರಿಗೆ ಈ ರೀತಿ ದಾನಗಳು ಮಾಡಿದ್ರೆ ನಿಮಗೆ ಶನಿ ಅನುಗ್ರಹ ಮಾಡ್ತಾರೆ. ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಈ ಸಾಡೆ ಸಾತಿನ ಸಮಸ್ಯೆ ನಿಮಗೆ ಅಷ್ಟೊಂದು ಬಾಧಿಸುವುದಿಲ್ಲ. ಆ ಕಾರಣದಿಂದ ಮೇಷರಾಶಿಯವರು ಈ ಹೇಳಿರುವಂತಹ ಎಲ್ಲಾ ಪರಿಹಾರಗಳು ಮಾಡ್ಕೋಬಹುದಾ ಅಂದ್ರೆ, ನಾನು ಕೆಲವಷ್ಟು ಪರಿಹಾರಗಳನ್ನ ಹೇಳಿದ್ದೇನೆ. ಅದರಲ್ಲಿ ನಿಮಗೆ ಯಾವುದು ಸೂಕ್ತವಾಗುತ್ತೋ ಸುಲಭವಾಗುತ್ತೋ ಆ ಪರಿಹಾರವನ್ನ ಮಾಡಿಕೊಂಡರೆ ನಿಮಗೆ ಅನೇಕ ವಿಶೇಷವಾದಂತಹ ಶನಿ ಕೊಡುವಂತಹ ಅನುಗ್ರಹವು ನಿಮ್ಮದಾಗಿರುತ್ತೆ. ಅನೇಕ ವಿಧವಾದಂತಹ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.